ಮಂಜುನಾಥನ ದೇವಾಲಯ ಏನು ಧರ್ಮಸ್ಥಳದಲ್ಲಿರ್ತಕ್ಕಂಥ ಶ್ರೀ ಕ್ಷೇತ್ರದಲ್ಲಿ ಅದು ಸಾವಿರಾರು ವರ್ಷದ ಇತಿಹಾಸ ಇರ್ತಕ್ಕಂಥಲ್ಲಿ ಧರ್ಮ ಇರಬೇಕು. ಆದರೆ ಧರ್ಮದಲ್ಲಿ ರಾಜಕಾರಣ ಬೆಳೆಸಂಥ ಕೆಲಸ ಮಾಡೋ ಒಂದು ಚೌಕಟ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಇವತ್ತೇನು ಇನ್ವೆಸ್ಟಿಗೇಷನ್ ಇದೆ, ಅದು ಸರ್ಕಾರದಲ್ಲಿ ಯಾವುದೇ ಒಂದು ಕೂಡ ಹಸ್ತಕ್ಷೇಪ. ಒಂದೇನಂತಂದರೆ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಸಾಹೇಬ್ರನ್ನೇ ಧರ್ಮಸ್ಥಳದಲ್ಲಿ ನಡೆಯುವಂಥ ಒಂದು SITನ ಅವರೇ ಒಂದು ಚೌಕಟ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಇವತ್ತೇನು ಇನ್ವೆಸ್ಟಿಗೇಷನ್ ಇದೆ, ಅದು ಸರ್ಕಾರದಲ್ಲಿ ಯಾವುದೇ ಒಂದು ಕೂಡ ಹಸ್ತಕ್ಷೇಪ ಇಲ್ಲ. ಸರ್ಕಾರ ಯಾವುದರಲ್ಲಿ ಕೂಡ ಮೂಗು ತೂರ್ಸೋಂಥ ಕೆಲಸ ಮಾಡಿಲ್ಲ. ಕಾನೂನೇನಿದೆ, ಕಾನೂನು ತನ್ನ ಒಂದು ಕೋರ್ಸ್ ಏನಿದೆ ಅದನ್ನು ಹಾಗೇ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಯಾರಾದರೂ ತಪ್ಪು ಮಾಹಿತಿಗಳು ಹೇಳಿದರೆ, ಸುಳ್ಳು ಆದೇಶಗಳು ಕೊಟ್ಟಿದ್ರೆ, ಸುಳ್ಳು ಆಧಾರ ಸಾಕ್ಷಿಗಳನ್ನ ತೋರಿಸಿದ್ರೆ ಅವ್ರಿಗೂ ಕೂಡ ಸಜೆ ಆಗಂಥದ್ದಾಗಲಿ. ಇವತ್ತೊಂದೇನಂತಂದರೆ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಸಾಹೇಬ್ರನ್ನೇ ಧರ್ಮಸ್ಥಳದಲ್ಲಿ ನಡೆಯುವಂಥ ಒಂದು SITನ ಅವರೇ ಸ್ವಾಗತ ಮಾಡೋರು. ಯಾಕಂದರೆ ಒಂದೇ ಸರಿ ಇದರಲ್ಲಿ ಏನು ನಡೀತಾ ಇದೆ, ಒಂದು ತೆರೆ ಎಳ್ದಂಗೆ ಆಗೋಗ್ಬಿಡ್ಬೇಕು, ಕಡೆ ಆಗಬೇಕು, ನಿತಿಶ್ರೀ ಆಡಬೇಕು. ಇದಕ್ಕೆ ಪದೇ ಪದೇ ಹಿಂಗಾಯಿತು ಹಂಗಾಯಿತು ಅನ್ನೋ ಊಹಾಪೋಹಗಳಿಗೆ ಯಾವುದಕ್ಕೂ ಕೂಡ ಅವಕಾಶ ಕೊಡಬಾರ್ದು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಏನು SIT ತನಿಖೆ ನಡೀತಾ ಇದೆ, ಕೂಲಂಕುಷವಾಗಿ ಒಂದು ವರದಿ ಹೊರಗೆ ಬಂದ ಮೇಲೆ ಎಲ್ಲ ಕೂಡ ಸ್ಪಷ್ಟವಾಗುತ್ತೆ, ತಿಳಿಯಾಗುತ್ತೆ. ಅದ್ರ ಜೊತೆಗೆ ಇವತ್ತು ಸಾಮಾನ್ಯವಾಗಿ ನಾವು ಯಾವಾಗಲೂ ಕೂಡ ಹೇಳ್ತೀವಿ, ರಾಜಕಾರಣದಲ್ಲಿ ಧರ್ಮ ಇರಬೇಕು. ಅಂದರೆ ರಾಜಕಾರಣ ಮಾಡಿದಾಗ ಒಳ್ಳೇದೇನು, ಸತ್ಯ ಏನು, ಅಸತ್ಯ ಏನು, ನಿಜ ಏನು, ಸುಳ್ಳೇನು ಎಲ್ಲ ಇದರಲ್ಲಿ ಕೂಡ ರಾಜಕಾರಣದಲ್ಲಿರಬೇಕು. ಅದರಿಂದ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಆದರೆ ಧರ್ಮದಲ್ಲಿ ರಾಜಕಾರಣ ಬೆಳೆಸೋಂಥ ಕೆಲಸ ಮಾಡಬಾರ್ದು. ಇವತ್ತೇನು ವಿರೋಧ ಪಕ್ಷಗಳೆಲ್ಲ ಇವೆ, ಇವತ್ತು ಧರ್ಮದಲ್ಲಿ ರಾಜಕಾರಣನ ಬೆಳೆಸೋಂಥ ಕೆಲಸ ಮಾಡ್ತಾಯಿದ್ರೆ ಅವ್ರದನ್ನು ಕೈ ಬಿಡಬೇಕು. ಅಲ್ಲಿರ್ತಕ್ಕಂಥ ದೇವಾಲಯ, ಮಂಜುನಾಥನ ದೇವಾಲಯ ಏನು ಧರ್ಮಸ್ಥಳದಲ್ಲಿರ್ತಕ್ಕಂಥ ಶ್ರೀ ಕ್ಷೇತ್ರದಲ್ಲಿ ಅದು ಸಾವಿರಾರು ವರ್ಷದ ಇತಿಹಾಸ ಇರ್ತಕ್ಕಂಥದ್ದು. ಇವತ್ತು ನೀವು ದೇವರು ನಂಬಿ ನಂಬದೇರಿ, ನಾಸ್ತಿಕನಾಗಿರಿ, ಹಿಂದೂ ಆಗಿ, ಮುಸ್ಲಿಂ ಆಗಿ, ಏನೇ ಆಗಲಿ, ಅಂತೂ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳಲ್ಲಿ ಹೋಗಿ ಎಲ್ಲರಿಗೂ ಕೂಡ ದೇವರ ಆಶೀರ್ವಾದ ಮಾಡಿ ಅಲ್ಲಿ ಏನಾದ್ರು ಒಳ್ಳೇದಾಗಿ ಬಂದಿದೆ ಅಂತಂದಮೇಲೆ ಆ ಕ್ಷೇತ್ರದಲ್ಲಿ ಏನಾದ್ರು ಒಂದು ವಿಶೇಷತೆ ಇರಲೇಬೇಕಾ? ಆ ವಿಶೇಷತೆ ಉಳಿದೇ ಉಳಿಯುತ್ತೆ, ಏನೂ ಆಗೋದಿಲ್ಲ. BJP ಅವರು ಮತ್ತು JDS ಅವರ ಒಂದು ರಾಜಕೀಯದ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಈ ಒಂದು ಧರ್ಮದ ವಿಷಯದಲ್ಲಿ ರಾಜಕಾರಣ ಬೆಳೆಸ್ತಾರೆ. ಅದನ್ನ ಕೈ ಬಿಡಬೇಕು, ಕೂಲಂಕುಷವಾಗಿ ತಲೆಗೆ ಆಗ್ಬರುತ್ತೆ. ಮುಸುಕ್ದಾರಿ ಇವತ್ತು ಅವನ ಮುಸುಕನ್ನು ಕೂಡ ತೆಗೆದರೆ, ಅವನೇನಾದರೂ ತಪ್ಪು ಹೇಳಿದ್ರೆ ಅವನಿಗೇನು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಕೂಡ ಆಗುತ್ತೆ. ಆದ್ದರಿಂದ ಕಾನೂನು ತನ್ನ ಕೆಲಸ ಮಾಡುತ್ತೆ, ಅದರಲ್ಲಿ ಯಾವುದೇ ಸರ್ಕಾರದ ಹಸ್ತಕ್ಷೇಪ ಇಲ್ಲ.